ಈ ವಿಚಾರಗಳನ್ನು ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡು ಯಜ್ಞದಾನ ತಪಸ್ಸುಗಳನ್ನು ಆಚರಿಸಿ ಸರಳ ಮತ್ತು ಉದಾತ್ತ ಜೀವನ ನಡೆಸಬೇಕಾದರೆ ನಮಗೆ ಸಾಧು ಸಜ್ಜನರ ಸಂಘ ಅತ್ಯವಶ್ಯಕ. ಮನೆಯಲ್ಲಿ ಪೂಜೆ, ಪ್ರಾರ್ಥನೆ, ಧ್ಯಾನ. ಧ್ಯಾನದ ಬಗ್ಗೆ ಗೀತೆಯಲ್ಲಿ ವಿಸ್ತಾರವಾಗಿ ಹೇಳಲ್ಪಟ್ಟಿದೆ ಮತ್ತು ಸುಲಭವಾದ ವಿಧಾನವನ್ನು ತಿಳಿಸಲಾಗಿದೆ. ಪೂಜಾ ಸಾಮಗ್ರಿಗಳಿಗಾಗಿ ಮನೆಯಲ್ಲಿ ಒಂದು ಕೋಣೆಯನ್ನು ಇಲ್ಲವೇ ಒಂದು ಅಲ್ಮೆರಾವನ್ನು ಏರ್ಪಾಡು ಮಾಡಿಕೊಂಡು ಅದರಲ್ಲಿ ನಿಮ್ಮ ಕುಟುಂಬದವರ ಇಷ್ಟದೇವತೆಯ ಪ್ರತಿಮೆಯನ್ನು ಅಥವಾ ಮೂರ್ತಿಯನ್ನು ಇಟ್ಟು ಶುಭ್ರವಾಗಿ ಅಂದವಾಗಿ ಅಲಂಕರಿಸಿರಿ. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಅಥವಾ ಎರಡು ಬಾರಿ ಪೂಜೆ ಮಾಡಿ ಕನಿಷ್ಠ ಹದಿನೈದು ನಿಮಿಷವಾದರೂ ಮೀಸಲಿಡಿ ಮತ್ತು ನಿರ್ದಿಷ್ಟ ಸಮಯಕ್ಕೆ ಪೂಜೆ ಮಾಡಲು ಪ್ರಯತ್ನಿಸಿ. ಈ ವೇಳೆಯಲ್ಲಿ ಹೊರಗಿನ ಶಬ್ದಗಳು ಪೂಜೆಗೆ ಅಡ್ಡಿಯಾಗದಂತೆ ನೋಡಿಕೊಳ್ಳಿ. ಪೂಜೆ ಮಾಡುವಾಗ ಕುರ್ಚಿಯಲ್ಲಾಗಲಿ ನೆಲದ ಮೇಲಾಗಲಿ ಕುಳಿತುಕೊಳ್ಳಿ. ನೆಲದ ಮೇಲೆ ಕುಳಿತುಕೊಳ್ಳಲು ಪ್ರಯತ್ನಿಸಿ ಮತ್ತು ಒಂದು ಚಾಪೆ ಅಥವಾ ಮಣೆಯ ಮೇಲೆ ಕುಳಿತುಕೊಳ್ಳಿ. ಈ ಚಾಪೆ ಅಥವಾ ಮಣೆಯನ್ನು ಪೂಜೆಗೆ ಬಿಟ್ಟು ಮತ್ತಾವ ಕಾರ್ಯಕ್ಕೂ ಬಳಸದಿರಿ. ಶರೀರ, ಕತ್ತು ಮತ್ತು ತಲೆ ನೇರವಾಗಿದ್ದು ಕದಲದೇ ಇರುವಂತೆ ನೋಡಿಕೊಳ್ಳಿ. ಶರೀರವು ವಿಶ್ರಾಂತವಾಗಿರಲಿ. ನಿಮಗೆ ಇಷ್ಟವಾದ ಇಲ್ಲವೇ ಗುರುವಿನಿಂದ ಸ್ವೀಕರಿಸಿದ ಮಂತ್ರವನ್ನು ಜಪಿಸಿರಿ. ಕೆಲವು ಪ್ರಮುಖವಾದ ಮಂತ್ರಗಳು: ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಒಂದು ಬಾರಿ ಮಂತ್ರವನ್ನು ಸ್ವೀಕರಿಸಿದ ನಂತರ ಪದೇ ಪದೇ ಬದಲಿಸಬೇಡಿ. ಈ ಕೆಳಕಂಡ ನಿಯಮಗಳನ್ನು ಪಾಲಿಸಬಹುದು. ಒಂದು. ಪೂಜೆಯ ವೇಳೆಯಲ್ಲಿ ದೀಪ ಬೆಳಗಿಸುವುದು. ಎರಡು. ಎಲ್ಲ ಜೀವಿಗಳ ಶ್ರೇಯಸ್ಸನ್ನು ಕೋರುವುದು. ಮೂರು. ಸ್ತೋತ್ರ ಅಥವಾ ಭಕ್ತಿಗೀತೆಯನ್ನು ಕೆಲಕಾಲ ಅರ್ಥವನ್ನು ನೆನಪಿಸಿಕೊಳ್ಳುತ್ತಾ ಹಾಡುವುದು. ನಾಲ್ಕು. ಕೆಲವು ನಿಮಿಷಗಳು ಕಣ್ಣು ಮುಚ್ಚಿ ನಿಶ್ಶಬ್ದವಾಗಿರುವುದು. ಐದು. ಹೃದಯದಲ್ಲಿ ಇಷ್ಟದೇವತೆ ಇರುವಂತೆ ಭಾವಿಸಿ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಜಪಿಸುವುದು. ತುಟಿ ನಾಲಗೆಗಳ ಅಲುಗಾಟವಿಲ್ಲದೆ ಮನಸ್ಸಿನಲ್ಲೇ ಜಪಿಸುವುದು ಉತ್ತಮ. ಅದು ಸಾಧ್ಯವಾಗದಿದ್ದಲ್ಲಿ ಆದಷ್ಟು ಮೆಲ್ಲಗೆ ಜಪಿಸಬಹುದು. ಆರು. ಯಾವುದಾದರೂ ಒಂದು ಆಧ್ಯಾತ್ಮಿಕ ಪುಸ್ತಕದಿಂದ ಕೆಲವು ಪುಟಗಳನ್ನು ಓದುವುದು. ಭಕ್ತರ ಜೀವನದ ಬಗ್ಗೆ ವೇದಾಂತವನ್ನು ತಿಳಿಸಿಕೊಡುವ, ಮಹಾತ್ಮರ ಜೀವನದಲ್ಲಿ ನಡೆದ ಘಟನೆಗಳ ಬಗ್ಗೆ, ಮಹಾತ್ಮರ ಜೊತೆ ಸಂವಾದಗಳು, ಅವರ ಉಪನ್ಯಾಸಗಳು ಮತ್ತು ಲೇಖನಗಳು, ಹೀಗೆ ಲಭ್ಯವಿರುವ ಎಲ್ಲ ರೀತಿಯ ಪುಸ್ತಕಗಳಲ್ಲಿ ಯಾವುದನ್ನಾದರೂ ಓದಬಹುದು. ಇಲ್ಲವೇ ಆಧ್ಯಾತ್ಮಿಕ ಪ್ರವಚನಗಳನ್ನು ಕೇಳಬಹುದು. ಏಳು. ಶಿರಸ್ಸು ನೆಲಕ್ಕೆ ತಾಗುವಂತೆ ಭಗವಂತನಿಗೆ ನಮಸ್ಕರಿಸುವುದು. ಜೀವನದಲ್ಲಿ ಒದಗಿದ ಶ್ರೇಯಸ್ಸಿಗೆ ಕೃತಜ್ಞತೆಗಳನ್ನು ತಿಳಿಸುವುದು. ಉನ್ನತ ಭಾವನೆ, ಕರುಣೆ, ಶಾಂತಿಗಳಿಂದ ಇತರರಿಗೆ ಸಹಾಯ ಮಾಡುತ್ತಾ ಬದುಕಲು ಶಕ್ತಿಯನ್ನು, ಜ್ಞಾನವನ್ನು ಪ್ರಸಾದಿಸಲು ಕೋರುವುದು. ಭಗವಂತನಲ್ಲಿ ನಿಮ್ಮ ಶರಣಾಗತಿಯ ಕುರುಹಾಗಿ ಹಣೆಯ ಮೇಲೆ ಭಸ್ಮವನ್ನಾಗಲಿ ಕುಂಕುಮವನ್ನಾಗಲಿ ಧರಿಸಿರಿ. ಒಂದು ಪುಸ್ತಕದಲ್ಲಿ ಭಗವನ್ನಾಮವನ್ನು ಒಂದು ನೂರು ಎಂಟು ಬಾರಿ ಬರೆಯಬಹುದು. ಪುಸ್ತಕ ಪೂರ್ತಿಯಾದ ನಂತರ ಪುಸ್ತಕದ ಕಾಗದಗಳಿಂದ ಹೂವುಗಳನ್ನು ಮಾಡಿ ಆ ಹೂಗಳಿಂದ ಮಾಲೆ ಮಾಡಿ ಹತ್ತಿರದ ದೇವಾಲಯದಲ್ಲಿ ಸಮರ್ಪಿಸಬಹುದು.
ಭಗವಂತನನ್ನೇ ಜೀವನದ ಗುರಿಯಾಗಿ ಹೊಂದಿ ಮಾಡುವ ಎಲ್ಲ ಕಾರ್ಯಗಳನ್ನು ಅವನಿಗೆ ಅರ್ಪಿಸುತ್ತಾ, ಒದಗಿ ಬರುವ ಎಲ್ಲ ಫಲಗಳನ್ನು ಅವನ ಪ್ರಸಾದವೆಂದೇ ಸ್ವೀಕರಿಸುತ್ತಾ ಪ್ರತಿದಿನ ಪೂಜಿಸುತ್ತಾ ಇದ್ದರೆ ಅವನಲ್ಲಿ ಭಕ್ತಿ ದೃಢವಾಗುತ್ತದೆ. ಈ ಭಕ್ತಿಯು ಜೀವನದಲ್ಲಿ ಎದುರಾಗುವ ಏರಿಳಿತಗಳನ್ನು ಪ್ರಶಾಂತವಾಗಿ ಸ್ವೀಕರಿಸಲು ಸಹಾಯ ಮಾಡುತ್ತದೆ. ಎಲ್ಲ ಸದ್ಗುಣಗಳನ್ನು ಪಡೆಯಲು ಯತ್ನಿಸುತ್ತಾ ಮನಸ್ಸನ್ನು ಶುದ್ಧವಾಗಿ ಶಾಂತವಾಗಿ ಇಟ್ಟುಕೊಳ್ಳುತ್ತಾ ಇರುವ ಭಕ್ತರು ಈಶ್ವರನಿಗೆ ಪ್ರಿಯರು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.